Hi hello friends, welcome to Ruchi Malenadu. ಎಲ್ಲರೂ ಹೇಗಿದ್ದೀರಾ? ಒಂಬತ್ತು ದಿನಗಳ ಕಾಲ ನಮ್ಮ ನಾಡ ಹಬ್ಬ. ನಮ್ಮ ಅಮ್ಮನವ್ರನ್ನ ಮನೇಲಿ ಕೂರಿಸ್ಕೊಂಡು ನಾವು ಅಮ್ಮನವ್ರ ಜೊತೆ ಮಾತಾಡಿಕೊಂಡು, ಊಟ ಮಾಡಿಸ್ಕೊಂಡು, ನೈವೇದ್ಯ ಕೊಟ್ಕೊಂಡು ಖುಷಿಯಿಂದ ಇರೋಂತಹ ನಮ್ಮ ನಾಡ ಹಬ್ಬ ದಸರಾ ಹಬ್ಬ. ನಾವು ನಮ್ಮನೇಲಿ ಕಳಸ ಪ್ರತಿಷ್ಠಾಪನೆ ಮಾಡಿ ಶ್ರೀಚಕ್ರಕ್ಕೆ ಅಭಿಷೇಕ ಹಾಗೂ ಕುಂಕುಮಾರ್ಚನೆ, ದಿನಕ್ಕೊಂದೊಂದು ಸ್ವೀಟನ್ನು ನೈವೇದ್ಯವಾಗಿ ಮಾಡಬೇಕಾಗತ್ತೆ, ಮಾಡ್ತೀವಿ. ನೋಡಿ, ಇವತ್ತು ನಾನು ನಮ್ಮ ಶೈಲಪುತ್ರಿ ಅಮ್ಮನವರಿಗೋಸ್ಕರ ಮೊದಲನೇ ದಿನ ಲಡ್ಡು ಪ್ರಸಾದ ಮಾಡಿದ್ದೆ. ಬೂಂದಿ ಲಾಡು, ಬೂಂದಿ ಲಡ್ಡು ಏನು ಬೇಕಾದ್ರೂ ಹೇಳ್ಕೊಬೋದು. ತುಂಬ ಚೆನ್ನಾಗಿ ಬಂದಿತ್ತು ಅಮ್ಮನವರಿಗೋಸ್ಕರ ಮಾಡಿದಂಥದ್ದು. ಹೇಗೆ ಮಾಡೋದು ನೋಡೋಣ ಬನ್ನಿ. ಎರಡು ಕಪ್ಪಾಗೋಷ್ಟು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಇದು ಅಂಗಡಿದಲ್ಲ, ಮನೇಲೇ ಕಡಲೆಬೇಳೆ ಮಿಷಿನಲ್ಲಿ ಪೌಡ್ರು ಮಾಡಿಸ್ಕೊಂಡಿರೋದು. ನೋಡಿ, ಎರಡು ಕಪ್ಪಾಗೋಷ್ಟು, ಇದು ಮೆಜರ್ಮೆಂಟ್ ಕಪ್ಪು. ನೀವು ಯಾವುದಾದ್ರೂ ಒಂದು ಅಳತೆ ಕಪ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಅದನ್ನು ಜರಡಿ ಆಡಿಸ್ಕೊಳ್ತಾ ಇದ್ದೀನಿ ಒಂದು ಬೌಲಿಗೆ ಹಾಕ್ಕೊಂಡು. ಈಗ ಇದಕ್ಕೆ ಏನೇನು ಬೇಕು ನೋಡೋಣ ಬನ್ನಿ. ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ತೀನಿ. ಒಂದು ಚಿಟಿಕೆ ಅರಿಶಿಣ ಹಾಗೂ ಒಂದು ಚಿಟಿಕೆ ಅಡಿಗೆ ಸೋಡಾ, ಎರಡು ಟೀ ಸ್ಪೂನ್ ಆಗೋಷ್ಟು ಅಡಿಗೆ ಎಣ್ಣೆ ತೊಗೊಂಡಿದ್ದೀನಿ. ಕಾಯಿಸಿರೋದಲ್ಲ, ತಣ್ಣಗಿರೋಂಥದ್ದನ್ನೇ ಸೇರಿಸ್ಕೊಂಡಿದ್ದೀನಿ. ನೋಡಿ, ಇದನ್ನು ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಒಂದೇ ಸಲ ಹಾಕ್ಸ್ಕೊಂಡ್ರೆ ಹೆಚ್ಚು ಆಗ್ಬೋದು, ಇಲ್ಲ ಗಂಟು ಗಂಟು ಬಂದ್ಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ. ಒಂದು ಚಿಟಿಕೆ ಆಗೋಷ್ಟು ಉಪ್ಪು ತೊಗೊಂಡಿದ್ದೀನಿ. ಒಂದು ಚಿಟಿಕೆ ಅಷ್ಟೇ, ರುಚಿಗೆ ತಕ್ಕಷ್ಟು ಅಲ್ಲ, ಚಿಟಿಕೆ ಅರಿಶಿನ. ಸುಮ್ಮನೆ ಹಾಕ್ತೀವಲ್ಲ ಉಪ್ಪು, ಉಪ್ಪಿನ ಅಂಶ ಇರಲಿ ಅಂತ, ಅದಕ್ಕೋಸ್ಕರ ಫ್ಲೇವರ್ ಸ್ವೀಟ್ ಮಾಡಬೇಕಾದ್ರೆ ಒಂದು ಚಿಟಿಕೆ ಉಪ್ಪು ಹಾಕಿ ಹಾಕ್ತೀವಿ, ಚೆನ್ನಾಗಿರುತ್ತೆ. ನೋಡಿ, ಈ ಹದ ಬರಬೇಕು. ಬ್ಯಾಕ್ ಸೈಡು, ಸೌಟಿನ ಬ್ಯಾಕ್ ಸೈಡ್ ಹಿಂಗೆ ನೋಡಿದಾಗ ಈ ಥರ ಒಂದು ಅಂಟಿರಬೇಕು. ತುಂಬ ನೀರಾದ್ರೂ ಕಷ್ಟ, ಗಟ್ಟಿಯಾದ್ರೂ ಕಷ್ಟ. ಈ ಥರ ಜಾಲರಿ ತೊಗೊಂಡಿದ್ದೀನಿ. ಇದು ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ ಸಿಗುತ್ತೆ. ಮತ್ತು ಇಲ್ಲ ಅಂದರೆ ಮನೇಲಿ ಇನ್ನೊಂದು ಥರ ಜಾಲರಿ ಇರುತ್ತಲ್ಲ, ಪ್ಲೈಟ್ ಥರ, ಅದರಲ್ಲೂ ಸಹ ಮಾಡ್ಕೋಬೋದು. ಇಲ್ಲ ಕಾಯಿ ತುರಿಯೋದು ಬರುತ್ತೆ, ಅದರಲ್ಲೂ ಸಹ ಹೋಲಿರುತ್ತೆ, ಅದರಲ್ಲೂ ಕೊಬ್ಬರಿ ತುರಿತೀವಲ್ಲ, ಅದರಲ್ಲೂ ಮಾಡ್ಕೋಬೋದು. ನಾನು ಈ ಥರ ತಗೊಂಡಿದ್ದೀನಿ. ನೋಡಿ, ಕಲಸಿಟ್ಟಂಥ ಹಿಟ್ಟನ್ನು ಈಗ ಒಂದೊಂದೇ ಸೌಟನ್ನು ಈ ಥರ ಬಿಟ್ಕೋಬೇಕಾಗುತ್ತೆ. ನೋಡಿ, ಕಾಳುಗಟ್ತಾ ಇದೆ ಕೆಳಗಡೆ ಎಣ್ಣೆಲಿ. ಒಂದೇ ಸಲ ಹಾಕ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಈ ಬೋಂಡ ವಡೆ ಎಲ್ಲ ಮಾಡ್ತೀವಲ್ಲ ಆ ಥರ ಆಗ್ಬಿಡುತ್ತೆ. ಹಾಗಾಗಿ ಬಿಟ್ಟು ಬಿಟ್ಟು ಈ ಥರ ಮಾಡ್ಕೊಳ್ಳಿ, ಒಂದೇ ಸಲ ಹಾಕ್ಲಿಕ್ಕೆ ಹೋಗಬೇಡಿ. ಮತ್ತು ಒಂದು ಮೂರು ಸೌಟು ಒಂದು ಸಲ ಸಾಕು, ಯಾಕಂದರೆ ಕಾಳು ಫ್ರೀಯಾಗಿರಬೇಕು. ನೋಡಿ, ಈ ಥರ ಕಾಳು ಕಾಳು ಆಗಬೇಕು. ಅದಕ್ಕೆ ಸ್ಪೇಸ್ ಸಾಕಾಗಲ್ಲ ತುಂಬ ಒಂದೇ ಸಲ ಹಾಕ್ಕೊಂಡ್ರೆ ಕಾಳುಗಟ್ಟಲ್ಲ, ಒಂಥರ ಚಕ್ಕೆ ಟೈಪ್ ಆಗಿಬಿಡುತ್ತೆ, ರೊಟ್ಟಿ ಟೈಪ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ. ತುಂಬ ಡೀಪ್ ಫ್ರೈನೂ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಮೇಲೆ ಕ್ರಿಸ್ಪಿ ಬಂದು ಒಳಗಡೆ ಸ್ಮೂತ್ ಇದ್ರೂ ಒಳ್ಳೆಯದು.
ಬೂಂದಿ ಲಾಡು ಕಟ್ಟಲಿಕ್ಕೆ. ನೋಡಿ, ನೆಕ್ಸ್ಟ್ ಟೈಮ್ ಮಾಡ್ಕೊಳ್ತಾ ಇದ್ದೀನಿ. ಹಿಂಗೆ ಬಿಟ್ಟು ಬಿಟ್ಟು ಮಾಡ್ಕೋಬೇಕಾಗತ್ತೆ, ಒಂದೇ ಹದದಲ್ಲಿ ಮಾಡ್ಕೊಳಕ್ಕೆ ಹೋಗಬೇಡಿ. ಇಷ್ಟು ಎಣ್ಣೆಗೆ ನಾನು ಒಂದು ಸಲಿಗೆ ಮೂರು ಮೂರು ಸೌಟ್ ಮಾತ್ರ ಹಾಕ್ತಾಯಿದ್ದೀನಿ. ಅದು ಸೌಟು ಅಲ್ಲ, ಫ್ಲ್ಯಾಟಾಗಿರುವಂತಹ ಸ್ಪೂನ್ ಅದು. ಈಗ ನೋಡಿ, ಈ ಥರ ಆದರೆ ಸೌಟು. ಇದರಲ್ಲಿ ಒಂದು ಸೌಟ್ ಹಾಕಿದ್ರೆ ಎರಡು ಎರಡು ಸೌಟ್ ಮಾತ್ರ ತಗೊಳ್ಳಿ. ಆ ಥರದ್ದಾದರೆ ಬಿಟ್ಟು ಬಿಟ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ಕೊನೆ ಟೈ ಹದದಲ್ಲಿ ಕೊನೆಗೆ ನಾನು ಕೊನೆಗೆ ಈ ಥರ ಮಾಡಬೇಕಾದ್ರೆ ಒಂದು ಐದರಿಂದ ಆರು ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆಲೇ ಫ್ರೈ ಮಾಡಿದ್ರೆ ಅದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಬೂಂದಿ ಕಾಳ್ದು ಅಂತ ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಪಾಕಕ್ಕೂ ಸಹ ನೀವು ಲವಂಗನ ಸೇರಿಸ್ಕೋಬೋದು. ಈಗ ನಾವು ಪಾಕ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಇದರಲ್ಲಿ ನೋಡಿ ಮುಕ್ಕಾಲು ತೊಗೊಂಡಿದ್ದೀನಿ ಸಕ್ಕರೆ, ಮತ್ತು ಮುಕ್ಕಾಲು ಇದರಲ್ಲೂ ಮುಕ್ಕಾಲು, ಒಟ್ಟಿಗೆ ಒಂದೂವರೆ ಕಪ್ಪು, ಎರಡು ಕಪ್ಪು ಕಡಲೆ ಹಿಟ್ಟಿಗೆ ಒಂದೂವರೆ ಕಪ್ಪಾಗೋಷ್ಟು ಸಕ್ಕರೆ, ಒಂದು ಕಾಲು ಒಂದು ಕಾಲು ಆಗೋಷ್ಟು ನೀರು ತಗೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಎಳೆ ಪಾಕ ಬರಬೇಕು, ಒಂದೆಳೆ ಪಾಕ ಅಂತೀವಲ್ಲ ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕಾಗತ್ತೆ. ಈ ಟೈಮಲ್ಲಿ ನೀವು ಕಲ್ಲರನ್ನು ಆ್ಯಡ್ ಮಾಡ್ಕೋಬೋದು. ನಾನು ಕಲ್ಲರ್ ಏನು ಆ್ಯಡ್ ಮಾಡಿಲ್ಲ. ಮತ್ತು ಏಲಕ್ಕಿ ಪೌಡ್ರನ್ನ ಸಹ ಆ್ಯಡ್ ಮಾಡಿಕೊಂಡು ಇದು ಪಾಕ ಬರಲಿ. ಪಾಕ ಬರೋವರೆಗೂ ಇದು ಮಾಡ್ಕೋಬೇಕು. ಆಮೇಲೆ ಪಾಕ ಬರುತ್ತೆ ಅನ್ನೋ ಟೈಮಲ್ಲಿ ಗೋಡಂಬಿನ ಸ್ವಲ್ಪ ಅರ್ಧ ಅರ್ಧ ಮಾಡ್ಕೊಂಡಿದ್ದೆ. ಗೋಡಂಬಿ ದ್ರಾಕ್ಷಿ, ಗೋಡಂಬಿನ ಅರ್ಧ ಅರ್ಧ ಮಾಡ್ಕೊಂಡಿದ್ದೆ, ದಾ ದ್ರಾಕ್ಷಿನ ಇಡೀನೇ ಹಾಕ್ಕೊಂಡಿದ್ದೀನಿ. ನೀವು ಎಣ್ಣೆಲೂ ಸಹ ಫ್ರೈ ಮಾಡಿ ಹಾಕೋಬೋದು. ಎಣ್ಣೆ ನಾನೀಗ ಪಾಕಕ್ಕೆ ಹಾಕಿದ್ದೀನಿ, ಚೆನ್ನಾಗಿರುತ್ತೆ. ಮತ್ತು ಇಡೀ ಇಡೀ ಗೋಡಂಬಿನೂ ಸಹ ಅರ್ಧ ಅರ್ಧ ಗೋಡಂಬಿ ಸೇರಿಸ್ತಾರೆ ಮೇಲೆ, ಹಾಗೇನು ಮಾಡಲಿಲ್ಲ ನಾನು. ಈ ಥರ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ. ಅದಾದರೆ ಒಂದೊಂದೇ ಒಂದೊಂದೇ ಇಡಬೇಕಾಗುತ್ತೆ. ಇದಾದರೆ ಟೋಟಲಿ ಲಡ್ಡುಗೆ ಸ್ಪ್ರೆಡ್ ಆಗುತ್ತೆ, ಕಲಿಸ್ಬೇಕಾರೆಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದನ್ನು ಕಲಿಸ್ಬಿಟ್ಟು ಸ್ವಲ್ಪ ಹೊತ್ತು ನೆನೆಲಿಕ್ಕೆ ಬಿಡಬೇಕು, ಒಂದು ಹತ್ತು ನಿಮಿಷಗಳ ಕಾಲ. ನೋಡಿ, ಹತ್ತು ನಿಮಿಷಗಳ ಕಾಲ ಮುಚ್ಚಿಟ್ಟಿದ್ದೀನಿ. ಪಾಕ ಹಾಗೂ ಬೂಂದಿ ಕಾಳು ಎಲ್ಲ ಗಟ್ಟಿಯಾಗಿದೆ. ಈ ಸಮಯದಲ್ಲಿ ನಾವು ಒಂದು ಎರಡು ಸೌಟಾಗೋಷ್ಟು ಮಿಕ್ಸಿ ಮಾಡ್ಕೊಬರೋಣ ಈ ಥರ ತರಿ ತರಿಯಾಗಿ. ಏಕೆಂದರೆ ಕಟ್ಟಲಿಕ್ಕೆ ಒಂದು ಗ್ರಿಪ್ ಸಿಗುತ್ತೆ. ಬೂಂದಿ ಕಾಳು ಕೆಲವೊಮ್ಮೆ ಉಂಡೆ ಕಟ್ಟಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇದನ್ನು ನಾನು ಮಾಡ್ಕೊಳ್ಳಲ್ಲ, ನಿಮಗೆ ಈಸಿ ಆಗಲಿ ಅನ್ನೋಕ್ಕೋಸ್ಕರ ಈ ಒಂದು ಟಿಪ್ಸನ್ನು ಶೇರ್ ಮಾಡ್ಕೊಳ್ತಾಯಿದ್ದೀನಿ. ನಾನು ಹಾಗೆ ಕಟ್ಟು ತೋರಿಸ್ತೀನಿ ನೆಕ್ಸ್ಟ್ ಟೈಮಲ್ಲಿ, ಹಾಗೇನೂ ಬರುತ್ತೆ, ಯಾವುದೇ ರೀತಿ ಭಯ ಪಡಬೇಕಾಗಿಲ್ಲ. ಆದರೆ ಕೆಲವರು ಹೊಸದಾಗಿ ಮಾಡೋದಾದರೆ ಈ ಥರ ಒಂದು ಟಿಪ್ಸನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾವೇನು ಮಾಡ್ಕೊಂಡಿರ್ತೀವಿ ಅದರಲ್ಲಿ ಒಂದು ಎರಡು ಸೌಟನ್ನು ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿಕೊಂಡು ಉಳಿದಿದ್ದಂತಹ ಬೂಂದಿ ಕಾಳಿಗೆ ಮಿಕ್ಸ್ ಮಾಡಿದ್ರೆ ಈ ಥರ ಈಸಿಯಾಗಿ ಉಂಡೆ ಉಂಡೆ ಕಟ್ಬೋದು. ಇಲ್ಲಾಂದರೆ ಪುಡಿ ಪುಡಿಯಾಗಿ ಬಿದ್ದೋಗುತ್ತೆ ಅಂತಾರೆ ಕೆಲವರು. ಹಾಗಾಗಿ ನಾನು ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಒಂದು ಮಿಸ್ಟೇಕ್ ಆಗಿದೆ. ನಾನು ಪಚ್ಕರ್ಪೂರನ ಆ್ಯಡ್ ಮಾಡಿದ್ದೆ, ಅದೊಂದು ಚೂರು ಸ್ಕಿಪ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಯಾವುದೇ ರೀತಿ ದೇವರ ನೈವೇದ್ಯಕ್ಕೆ ಪ್ರಸಾದ ಮಾಡಬೇಕಾದ್ರೆ ಒಂದು ಚಿಟಿಕೆ ಆಗೋಷ್ಟು ಪಚ್ಕರ್ಪೂರನ ಆ್ಯಡ್ ಮಾಡಿ, ದೇವರಿಗೆ ತುಂಬ ಪ್ರಿಯವಾಗಿದ್ದು ಮತ್ತು ಶುದ್ಧ ಶುದ್ಧ ಆಗುತ್ತೆ ಅಂತಲೂ ಸಹ ಹೇಳ್ತಾರೆ. ಹಾಗಾಗಿ ನಾವು ಯಾವುದೇ ಒಂದು ದೇವರಿಗೆ ಪ್ರಸಾದ ಮಾಡಬೇಕಾದ್ರೆ ಒಂದು ಚಿಟಿಕೆ ಆಗೋಷ್ಟು ಪಚ್ಚಕರ್ಪೂರನ ಆ್ಯಡ್ ಮಾಡ್ತೀವಿ. ನೋಡಿ, ನಮ್ಮ ಮನೇಲಿ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಶ್ರೀಚಕ್ರಕ್ಕೆ ನಾವು ಅಭಿಷೇಕ ಕುಂಕುಮಾರ್ಚನೆ ಆಗಿದೆ. ಈಗ ನೆಕ್ಸ್ಟು ನೈವೇದ್ಯಕ್ಕೆ ನಾವು ಲಾಡು ಪ್ರಸಾದ ಮಾಡಿದ್ದೀವಿ. ಮಧ್ಯಾಹ್ನಕ್ಕೆ ನಾವು ಮೊಸರನ್ನ ನೈವೇದ್ಯ ಕೊಡ್ತೀವಿ. ಇದು ಬೆಳಗ್ಗೆಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಮೂರು ಟೈಮು ಒಂದು ಪ್ರಸಾದ ಆಗುತ್ತೆ ಅಮ್ಮನವರಿಗೋಸ್ಕರ. ಮೊದಲನೇ ದಿನ ಶೈಲಪುತ್ರಿ ಅಮ್ಮನವ್ರು ಬ ಬಂದಿದ್ದಾರೆ ನಮ್ಮ ಮನೆಗೆ, ಅವರಿಗೋಸ್ಕರ ಲಾಡು ಪ್ರಸಾದ. ಹೇಗಿತ್ತು ನೋಡಿದ್ರಲ್ಲ, ಈಸಿಯಾಗಿ ನೀವು ಮಾಡ್ಕೋಬೋದು. ನೋಡಿ, ಮನೇಲೇ ಎರಡು ಕಪ್ಪು ಕಡಲೆ ಹಿಟ್ಟಿಂದ ಹದಿನೈದು ಲಡ್ಡುಗಳಾಗಿದೆ. ಫ್ರೆಂಡ್ಸ್, ಇನ್ನೊಂದು ಹೇಳ್ತೀನಿ, ಆದಷ್ಟು ಕಡಲೆಬೇಳೆನ ತಂದು ಪುಡಿ ಮಾಡಿ ಈ ಥರ ಒಂದು ಸ್ವೀಟ್ಗಳನ್ನ ಮಾಡಲಿಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದರೆ ಅಂಗಡಿಯಿಂದ ತಂದರೆ ಕೆಲವೊಂದು ಸಲ ಹಿಟ್ಟು ಕಹಿ ಬರುತ್ತೆ, ಯಾಕಂದರೆ ಬಟಾಣಿಯಿಂದ ಪೌಡ್ರು ಮಾಡಿರ್ತಾರೆ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಕಡಲೆ ಬೇಳೆ ತಂದು ಪುಡಿ ಮಾಡ್ಕೊಂಡು ಮಾಡ್ಕೊಳ್ಳಿ. ನೋಡಿದ್ರಲ್ಲ, thank you for watching.